Hey channel, welcome to my guys. ಎಲ್ಲರೂ ನೀವು ನನ್ನ ಚಾನಲ್ ನ ಹೋಗ್ಬಿಟ್ಟು ಸಬ್ಸ್ಕ್ರೈಬ್.
ಎಲ್ಲರೂ ಇವನ್ ಚಾನಲ್ ನ ಹೋಗ್ಬಿಟ್ಟು ಸಸಕಬರೈಸ್.
ಇವನ್ಗೆ ಹೇಳಕ್ ಬರಲ್ಲ. ಸೊ ಗಾಯ್ಸ್, ನೀವೆಲ್ಲ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಅದ್ ಮಾಡ್ಬಿಡಿ. ಎಲ್ಲಿಂದ ಬಂದ್ಬಿಡ್ತಾವೆ ಅನ್ಎಜುಕೇಟೆಡ್ ಫ್ರೂಟ್ ಕಂಟ್.
ಮಗ.
ಸ್ವಲ್ಪ ತಡ್ಕೋ ಮಗ. ನಮ್ಮ ಚಿಕ್ಕಬಳ್ಳಾಪುರದ ಡಾಕ್ಟ್ರು ಒಳ್ಳೆ ಸೂಜಿನಲ್ಲಿ ನಿಂಗೆ ಇಂಜೆಕ್ಷನ್ ಕೊಟ್ಟು ಚೆನ್ನಾಗಿ ಆಟ ಆಡಿಸ್ತಾರೆ.
ಅಯ್ಯೋ, ಇವಾಗ ಒಂದು ಡೈಲಾಗ್ ಹೇಳ್ತಾರಲ್ಲಪ್ಪ ಇವರು.
ಮಗ, ಮಲ್ಲಿ ಮಗ, ಮಗ ತುಳಿಬೇಕು ಅನ್ನೋ ಚಟ ಅವ್ರದು, ಬೆಳಿಬೇಕು ಅನ್ನೋ ಆಟ ನಂದು. ನನ್ನ ಹತ್ರ ಆಟ ಆಡಕ್ ಬಂದ್ರೆ ಪಾಠ ಮಾಡಿ ಶಾವ್ಗೆ ಪಾಯಸದು ಊಟ ಹಾಕಿಸ್ಬಿಡ್ತೀನಿ ಮಗ.
ಅಯ್ಯೋ, ಶಾವಿಗೆ ಪಾಯಸದ ಊಟನಾ ಶಾಂತಪ್ಪ?
ಅಯ್ಯಯ್ಯೋ, ಅದೇನು ಮಾತಾಡ್ತಾನ್ರಿ? ಪಾಠ, ಶಾವಿಗೆ ಪಾಯಸದ ಊಟ. ನನಗಂತೂ ತಲೆ ಕೆಟ್ಟೋಗಿದೆ ಸ್ವಾಮಿ. ರೇ ರಾಮಾಯಣವ್ರೆ, ಸ್ವಲ್ಪ ಕಳಿಸ್ರಿ ಆಚೆಗೆ ಅವ್ರನ್ನ. ಸುಮ್ಮನೆ ದೊಡ್ಡ ತಲೆಗಳ ಮಧ್ಯೆ ಚಿಕ್ಕ ತಲೆ ಏನೇನೋ ಆಟ ಆಡ್ತಾ ಇದೆ.
ಏ ಮಾತ್ನಲ್ಲಿ ಅವ್ರು ಕಿಂಗ್ ಮೇಕರ್ ರೀ.
ಏನು ನಾವೊಂದು ಹೇಳಿದ್ರೆ ಅವರೊಂದು ಹೇಳ್ತಾರೆ, ಅವ್ರು ಹೇಳೋದಕ್ಕೆ ಅವ್ರದ್ದು ಗೋಲ್ಡನ್ ಬಜಾರು, ಈ ಕಡೆಯಿಂದ ಡೈಲಾಗು. ನನಗಂತೂ ಈ ಪುಣ್ಯಾತ್ಮನ ಮಾತು ಕೇಳಿ ಕಾಫಿ ಕುಡಿಬೇಕು ಅನ್ನಿಸ್ತದೆ. ಅಯ್ಯೋ, ಬಾಯಿ ಮುಚ್ಕೊಂಡು ಕೂತ್ಕೊಳ್ರಿ.
28 ಕ್ಷೇತ್ರದಲ್ಲಿ ನೀವೇನು ಬರಲ್ಲ, ನಾವು ಬರೋದು.
ಸರ್, ಅದು ಹಂಗಲ್ಲ ಸರ್, ಇಲ್ಲಿ ಕೇಳಿ ಸರ್, ಇಲ್ಲಿ ಇಲ್ಲ ಸರ್, ಅದು ಸರ್, ಇಲ್ಲಿ ನಾನು ಹೇಳ್ತೇನೆ ಸರ್. ಹಲೋ ಸರ್, ಕೇಳಿ ಸರ್, ಇಲ್ಲಿ ನೀವು ಸರ್, ಯೋ.
ಮಗ, ಮಮ್ಮಿ ಫಿಶ್ ಇಲ್ಲಿದೆ ಮಗ, ಬೇಬಿ ಫಿಶ್ ಅಲ್ಲಿದೆ ಮಗ. ಈ ದೊಡ್ಡ ತಿಮಿಂಗಳ ಮುಂದೆ ಈ ಫಿಶ್ದು ಇಲ್ಲೇನು ಕೆಲಸ ಇಲ್ಲ ಮಗ. ದೊಡ್ಡವ್ರ ಜಗಳ ಆಡ್ಕೊಳ್ಳಿ, ನಾನು ಬರ್ತೀನಿ ಮಗ. ಬಾಯ್ ಮಗ. ಇದು ಚಿಕ್ಕಬಳ್ಳಾಪುರದ ಮನೆ ಮಗ. ಧನ್ಯವಾದ ಮಗ.
ಆಯ್ತು, ಹೋಗ್ ಮಗ.